ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ಸಾರ್ವಜನಿಕ ವಲಯದಲ್ಲಿ ಸಮಸ್ಯೆಗಳ ಸಾಗರ, ಅದಕ್ಕೆ ಪರಿಹಾರ ಏನು, ಸಮಸ್ಯೆಗಳು ಏಕೆ ಹುಟ್ಟಿಕೊಳ್ಳುತ್ತವೆ, ಆ ಸಮಸ್ಯೆಗಳಿಗೆ ಪರಿಹಾರವೇನು, ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳಿಕೊಳ್ತಾ ಬನ್ನಿ ಸ್ನೇಹಿತರೆ, ವಿಷಯನ ಚರ್ಚೆ ಮಾಡೋಣ. ಸಾರ್ವಜನಿಕರು ಮತ್ತು ಸಮಾಜದ ಮಧ್ಯೆ ಭಾಳಷ್ಟು ಅನ್ಯೋನ್ಯತೆ ಸಂಬಂಧ ಇದೆ ಎಂದುಕೊಳ್ಳುವುದು ಒಂದು ಕಡೆಯಾದರೆ, ಅಷ್ಟೇ ವೈರತ್ವದ ಮನಸ್ಸುಗಳು ಸಹ ಭಾಳಷ್ಟು ಮಟ್ಟದಲ್ಲಿ ಕಾಡ್ತಾ ಇವೆ. ಕೆಲವೊಂದು ಕಡೆಗೆ ಅತೃಪ್ತಿ ಮನಸ್ಸುಗಳು, ಮತ್ತೊಂದು ಕಡೆಗೆ ಹೋರಾಟದ ಮನಸ್ಸುಗಳು, ಮತ್ತೊಂದು ಕಡೆಗೆ ದುಡಿಮೆಯ ಮನಸ್ಸುಗಳು, ಮತ್ತೊಂದು ಕಡೆಗೆ ಏನಾದರೂ ಮಾಡಿ ಹೇಗಾದರೂ ಮಾಡಿ ಕನಿಷ್ಠ ಅವರ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬೇಕು, ಅದು ಯಾವ ಹಂತಕ್ಕೆ ಬೇಕಾದರೂ ಹೇಳೋದು. ಇಂಥ ಮನಸ್ಸುಗಳು ಹುಟ್ಟಲಿಕ್ಕೆ ಕಾರಣ ನಮ್ಮ ಆಸೆಗಳು ಈಡೇರದೇ ಇರುವುದು. ನಮ್ಮ ಆಸೆಗಳು ಈಡೇರಲಿಲ್ಲ ಎಂದಾಗ ನಾವು ಯಾವ ಹಂತಕ್ಕೆ ಬೇಕಾದರೂ ಇಳಿದುಕೊಳ್ಳುತ್ತೇವೆ ಅನ್ನೋದಕ್ಕೆ ಕೆಲವೊಂದು ನಿದರ್ಶನಗಳು ಕಣ್ಣೆದುರಿನಲ್ಲೇ ಇವೆ. ನಮ್ಮ ಬೇಡಿಕೆಗಳು ಈಡೇರಲಿಲ್ಲ ಎಂದಾಗ ಕೊನೆ ಪಕ್ಷ ಕಿತ್ತುಕೊಳ್ಳುವ ಪ್ರಯತ್ನದಲ್ಲಾದರೂ ನಾವು ಅದನ್ನು ಪಡೆದುಕೊಳ್ಳುತ್ತೇವೆ. ಹೀಗೆ ಹೇಳುತ್ತಾ ಹೋದರೆ ಸಾವಿರ ಸಾವಿರ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡ್ತಾ ಹೋಗ್ಬೋದು. ಆದರೆ ಇಲ್ಲಿ ಸಮಾಜ ಮತ್ತು ಸಮಸ್ಯೆ, ಸಾರ್ವಜನಿಕರ ಮಧ್ಯೆ ಇರತಕ್ಕಂಥ ಹೊಂದಾಣಿಕೆ, ವಿರೋಧ ಮತ್ತು ಸಾಮರಸ್ಯ. ಹೊಂದಾಣಿಕೆಯಲ್ಲಿ ಇರುವವರು ಪ್ರತಿಯೊಬ್ಬರ ಜೊತೆಗೂ ಸದಾ ಹಸನ್ಮುಖಿಯಾಗಿ, ಸದಾ ಕ್ರಿಯಾಶೀಲರಾಗಿ, ಸದಾ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವುದರ ಜೊತೆಗೆ ಬೇರೆಯವರ ರಕ್ಷಣೆಗೂ ಸಹ ತಮಗೆಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಿಸುತ್ತಾರೆ. ಇನ್ನು ಕೆಲವರು ತಮ್ಮ ಬೇಡಿಕೆ ಈಡೇರಿಸಿಕೊಳ್ಳುವುದಕ್ಕಾಗಿಯೇ ಅವರಿಗೆ ಬೇಕಾದವರ ಬಳಿ ಹೋಗಿ ತಮಗೇನೇನು ಬೇಕೋ ಅವೆಲ್ಲವುಗಳನ್ನು ಪಡೆದುಕೊಂಡು ಅವರು ಅವರಿಂದ ಅವರದೇ ಆಗಿರ್ತಕ್ಕಂಥ ವಿಷಯವನ್ನು ತಮ್ಮದೇ ಆದ ಒಂದು ದಾಟಿಯಲ್ಲಿ ಸರಿ ಮಾಡಿಕೊಂಡು ಇನ್ನೊಂದು ಸಲ ಅವರನ್ನು ಯಾವುದಕ್ಕೂ ಮಾತನಾಡಿಸಲು ಹೋಗುವುದಿಲ್ಲ. ಮತ್ತೊಂದು ಕಡೆಗೆ ಈ ಸಮಾಜದ ಜೊತೆ ಜೊತೆಗೆ ಇರ್ತಕ್ಕಂಥ ಒಂದು ಕನಿಷ್ಠ ಮಟ್ಟದ ಕೆಟ್ಟ ಆಲೋಚನೆಯ ಒಂದು ಸಾರ್ವಜನಿಕರೇ ತಿಂಡಿ ಮಾಡುವವರು. ಅಂದರೆ ಸುಖ ಸುಮ್ಮನೆ ಬೇರೆಯವರ ಬಳಿ ಹೋಗಿ ಇಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಅವರವರ ಮಧ್ಯೆ ವೈಷಮ್ಯವನ್ನು ತಂದು ಅದರಲ್ಲಿ ಇವರಿಗೇನೋ ಸುಖ ಸಿಗುತ್ತೆ ಎನ್ನುವಂತೆ ಮಾಡುವುದು. ಇಂಥವುಗಳು ನಡೆದಾಗ ಪ್ರತಿಯೊಬ್ಬರೂ ಸಹ ತಮ್ಮದೇ ಆಗಿರ್ತಕ್ಕಂಥ ಚೌಕಟ್ಟನ್ನು ಮೀರಬಾರದು ಎನ್ನುವುದನ್ನು ಹೇಳುತ್ತಾ, ಯಾರೇ ಇರಲಿ ಮನಸ್ಸುಗಳನ್ನು ವಿಕೃತ ಮಾಡಿಕೊಳ್ಳಬಾರದು ಎನ್ನುವುದನ್ನು ಹೇಳುತ್ತಾ, ಪ್ರತಿಯೊಬ್ಬರು ತಮ್ಮದೇ ಆಗಿರ್ತಕ್ಕಂಥ ಚೌಕಟ್ಟನ್ನು ಮೀರದೆ ತಮಗೆ ಬೇಕಾಗಿರುವುದನ್ನು ಪಡೆದುಕೊಳ್ಳಲು ಏನು ಬೇಕೋ ಅದನ್ನು ಮಾಡಲಿ ಅಂತ ಹೇಳುತ್ತಾ, ಇಂಥದ್ದೇ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.